K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ವಿಶ್ವ ಕಾರ್ಮಿಕರ ದಿನಾಚರಣೆ ಮುಖ್ಯಾಂಶಗಳು. ದಿನಾಂಕ 1.5.2025ರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನಲ್ಲಿ ನಡೆಯಲಿರುವ ವಿಶ್ವ ಕಾರ್ಮಿಕರ ದಿನಾಚರಣೆಗೆ ಗುಲ್ಬರ್ಗದಲ್ಲಿ ಮಹಿಳಾ ಕೃಷಿ ಕೂಲಿಕಾರರ ಸಮಾವೇಶವನ್ನು ಮುಗಿಸಿಕೊಂಡು ಹೊರಟಿರುವ ಮಂಡ್ಯ ಜಿಲ್ಲಾ ಮುಖಂಡರುಗಳಿಗೆ ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ನಡೆಯಲಿರುವ ವಿಶ್ವ ಕಾರ್ಮಿಕರ ದಿನಾಚರಣೆಯಲ್ಲಿ ಪಾಲ್ಗೊಂಡು ಸಿಐಟಿಯು ಮುಖಂಡರೊಡನೆ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸುವುದರ ಮೂಲಕ ಕಾರ್ಮಿಕರ ಕೃಷಿ ಕೂಲಿಕಾರರು ಒಂದಾಗಿ ಹೋರಾಟಕ್ಕೆ ಮುಂದಾಗಿ ಎನ್ನುವ ಘೋಷಣೆಗಳನ್ನು ಕೂಗುತ್ತಾ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಯಶಸ್ವಿಗೊಳಿಸಿದರು. ದೂರದಿಂದ ಬಂದಂತಹ ರಾಜ್ಯ ಹಾಗೂ ಜಿಲ್ಲಾ ಮತ್ತು ತಾಲೂಕು ಮುಖಂಡರುಗಳಿಗೆ ಊಟ ಉಪಚಾರವನ್ನು ಕೊಟ್ಟು ಕೃಷಿ ಕೂಲಿಕಾರರ ಸಂಗಾತಿಗಳನ್ನು ತೃಪ್ತಿಪಡಿಸಿ ಕೊಟ್ಟಿರುವಂತಹ ಸಿಐಟಿಯು ಸಂಗಾತಿಗಳಿಗೆ ಕೃಷಿ ಕೂಲಿಕಾರರ ಸಂಘದ ಮುಖಂಡರುಗಳು ಮತ್ತು ರಾಜ್ಯದ ಮುಖಂಡರುಗಳು, ಜಿಲ್ಲಾ ಮುಖಂಡರುಗಳು, ತಾಲೂಕು ಮುಖಂಡರುಗಳು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ರೈತ ಕಾರ್ಮಿಕ ಕೂಲಿಕಾರರೇ ಒಂದಾಗಿ, ರೈತ ಕೂಲಿಕಾರ ಕಾರ್ಮಿಕ ಒಂದಾಗಿ, ಜಗತ್ತಿನ ಕಾರ್ಮಿಕರೇ ಒಂದಾಗಿ, ಎಲ್ಲ ಕಾರ್ಮಿಕರ ಬೇಡಿಕೆಗಳು ಈಡೇರಲಿ, ಎಲ್ಲ ಕಾರ್ಮಿಕರ ಬೇಡಿಕೆಗಳು ಈಡೇರಲಿ. 20ರ ಮುಷ್ಕರ ಯಶಸ್ವಿಯಾಗಲಿ, 20ರ ಮುಷ್ಕರ ಯಶಸ್ವಿಯಾಗಲಿ, ಮೇಡೆಗೆ ಶುಭವಾಗಲಿ, ಮೇಡೆ ಯಶಸ್ವಿಯಾಗಲಿ, ಜಗತ್ತಿನ ಮೇಡೆ ಯಶಸ್ವಿಯಾಗಲಿ. ಇಂಕ್ವಿಲಾಬ್ ಜಿಂದಾಬಾದ್.
ಅದು ದೀರ್ಘಕಾಲದ ಹೋರಾಟ. ಆ ಹೋರಾಟದಲ್ಲಿ ಲಕ್ಷಾಂತರ ಕಾರ್ಮಿಕರು ಇಡೀ ಪ್ರಪಂಚದಲ್ಲಿ ಭಾಗಿಯಾಗಿ ಈ ಚಳುವಳಿಯನ್ನ ನಡೆಸಿದ್ದಾರೆ. ಹಂಗಾಗಿ ಇದು ಮೇ 1 ಕಾರ್ಮಿಕ ದಿನಾಚರಣೆ. ಇದನ್ನ ಉದ್ದೇಶಿಸಿ ನಮ್ಮ ಸಿರುಗುಪ್ಪ ತಾಲೂಕಿನ ನಿಮ್ಮ ಕಂಪ್ಲೇಂಟ್ ಹೆಸರು ಓಬಳೇಶಪ್ಪ ಮತ್ತೆ ತಿಪ್ಪಯ್ಯ ಮತ್ತೆ ನಮ್ಮ ಕಾಮ್ರೇಡ್ ಗುರುಸ್ವಾಮಿ ಅವರು ಕೃಷಿ ಕೂಲಿಕಾರ ಸಂಘ ಇದ್ದಾರೆ. ಮತ್ತೆ ನಮ್ಮ ಕೃಷಿ ಕೂಲಿಕಾರ ಸಂಘದ ರಾಜ್ಯಾಧ್ಯಕ್ಷರಾದ ಪುಟ್ಟಮಾಧು ಅವರಿದ್ದಾರೆ. ಒಂದು ನಿಮಿಷ ಅವರು ಈ ವಿಷಯವನ್ನ, ಮೇ ದಿನ ಕಾರ್ಮಿಕರ ದಿನಾಚರಣೆ ಉದ್ದೇಶವನ್ನ ತಿಳಿಸಿ ನಿಮ್ಗೆ ಮಾತಾಡ್ತಾರೆ. ಪುಟ್ಟಮಾಧು.
ಎಲ್ಲ ಕಾರ್ಮಿಕ ಬಂಧುಗಳೇ, ಕೃಷಿ ಕೂಲಿಕಾರರು ಸಹ ನಮ್ಮ ಇವರು ನಾವು ಕೂತ್ಕೊಂಡಾಗ ಇವರು ನೀವು ಸಹ ಕಾರ್ಮಿಕರೇ ಎನ್ನುವಂಥದ್ದನ್ನು ಹೇಳಿದ್ರು. ನಾವು ಕೃಷಿ ಕಾರ್ಮಿಕರಿದ್ದೀವಿ. ಇಲ್ಲಿ ದುಡಿಮೆ ಆಧಾರಿತ ಇದರಲ್ಲಿ ಅಸಂಘಟಿತ ಕಾರ್ಮಿಕರಾಗಿ ಕೆಲಸ ಮಾಡುವಂಥ ಜನ ಇದ್ದಾರೆ. ಒಂದು ಕಡೆ ಕಟ್ಟಡ ಕಾರ್ಮಿಕರು, ಒಂದು ಕಡೆ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ಬಿಸಿಯೂಟದಲ್ಲಿ ಮಾಡುವಂಥ ಕಾರ್ಮಿಕರು, ಅದೇ ರೀತಿ ಅಂಗನವಾಡಿಯಲ್ಲಿ ಕೆಲಸ ಮಾಡುವಂಥವ್ರು, ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂಥವ್ರು, ಬೇರೆ ಬೇರೆ ರಂಗಗಳಲ್ಲಿ ಕೆಲಸ ಮಾಡುವಂಥವರನ್ನು ಅಸಂಘಟಿತ ಕಾರ್ಮಿಕರು ಮತ್ತು ಆರ್ಗನೈಸ್ಡ್ ಸಂಘಟಿತ ಕಾರ್ಮಿಕರಾಗಿ ಕೆಲಸ ಮಾಡ್ತಾರೆ. ಅದರಲ್ಲಿ ಕೆಲವು ಜನ ಕೃಷಿ ಕೂಲಿಕಾರರು ಸಹ ಇತ್ತೀಚೆಗೆ ಅವರ ಬದಲಾದಂಥ ನೀತಿನಲ್ಲಿ ಗ್ರಾಮೀಣ ಕಾರ್ಮಿಕರಾಗಿ ಬದಲಾಗ್ತಾ ಇದ್ದಾರೆ. ಅವರು ಬೇರೆ ಬೇರೆ ಥರದ ಕಾರ್ಮಿಕರಾಗಿ ಬದಲಾವಣೆ ಆಗಿದ್ದಾರೆ. ಮತ್ತು ಇವತ್ತಿನ ಈ ಮೇ ದಿನ ಅತ್ಯಂತ ಸವಾಲಿನ ದಿನವಾಗಿ ನಾವಿವತ್ತು ಪರಿಗಣಿಸಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ, ಇಡೀ ಜಗತ್ತಿನ ಈ ಕಾರ್ಪೊರೇಟ್ ಕಂಪನಿಗಳು ಇವತ್ತು ಕಾರ್ಪೊರೇಟ್ ಕುಳಗಳು ಕಾರ್ಮಿಕರ ಹಕ್ಕುಗಳನ್ನು ಸಂಪೂರ್ಣವಾಗಿ ಕಿತ್ಕೊಳ್ಳೋಕ್ಕೆ ಹೊರಟಿದ್ದಾರೆ. 8 ಗಂಟೆ ದುಡಿಮೆ, 8 ಗಂಟೆ ನಿದ್ದೆ, 8 ಗಂಟೆ ವಿಶ್ರಾಂತಿ ಅನ್ನುವಂಥದ್ದು ಏನಿದೆಯೋ ಅದನ್ನು ಕಸ್ಕೊಂಡು 12ರಿಂದ 14 ಗಂಟೆ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಅವರು ರಿಸ್ಟ್ರಿಕ್ಟ್ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಈ ದೇಶದ ಆಳುವ ಸರ್ಕಾರ ಸಂಪೂರ್ಣವಾಗಿ ಸಹಮತವನ್ನು ವ್ಯಕ್ತಪಡಿಸ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಅಮೇರಿಕಾದ ಟ್ರಂಪ್ರವರು, ಇಲ್ಲಿಯ ಮೋದಿಯವರು ಈ ರೀತಿಯ ಹುನ್ನಾರವನ್ನು ಮಾಡೋದ್ರ ಮೂಲಕ ಕಾರ್ಪೊರೇಟ್ ಕಂಪನಿಗಳ ಹಿತವನ್ನು ಕಾಯ್ತಾ ಇಡೀ ಕಾರ್ಮಿಕ ಕುಲವನ್ನು ಇಕ್ಕಟ್ಟಿಗೆ ಸಿಗಿಸಲಿಕ್ಕೆ ಹೊರಟಿದ್ದಾರೆ. ನಾನೇ ಇವತ್ತು ಹೇಳಲಿಕ್ಕೆ ಬಯಸುವಂಥದ್ದು ಏನು, ಆ ದಿನ 8 ಗಂಟೆ ದುಡಿಮೆಗಾಗಿ ಧಿರೋದಾತ್ತ ಹೋರಾಟ ಮಾಡಿ ಪ್ರಾಣಾರ್ಪಣೆಯನ್ನು ಕೊಟ್ಟು ಕಾರ್ಮಿಕ ದಿನ ಆಗಿ ಪರಿವರ್ತನೆ ಆಯಿತು ಚಿಕಾಗೋ ನಗರದಲ್ಲಿ ನಡೆದಂಥ ಘಟನೆ. ಮತ್ತೆ ಆ ಥರದ ಘಟನೆಗಳು ಮರುಕಳಿಸ್ಬೇಕಾಗತ್ತೆ ಅನಿವಾರ್ಯವಾಗಿ. ಕಾರ್ಮಿಕರು ಅಷ್ಟು ಸುಲಭವಾಗಿ ತಮ್ಮ ಶ್ರಮದ ಪಾಲನ್ನು ಪಡೆದೇ ಪಡೀತಾರೆ. ಅದು ಈ ಇತಿಹಾಸವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇತಿಹಾಸ ಆ ರೀತಿ ನಮಗೆ ಒಂದು ಮಾರ್ಗದರ್ಶನವನ್ನು ಕೊಡುತ್ತೆ. ಅದು ಮಾರ್ಕ್ಸ್ರ ಇತಿಹಾಸ ಏನಿದೆಯೋ, ಅವರ ಎಕನಾಮಿಕ್ಸ್ ಏನಿದೆಯೋ, ಆರ್ಥಿಕ ನೀತಿ ಏನಿದೆಯೋ ಅದು ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡೋದ್ರ ಮೂಲಕ ನಾವು 8 ಗಂಟೆಗಾಗಿ ಮತ್ತೆ ಆ ಉಳಿವಿಗಾಗಿ ಏನು ಸುಮಾರು 32 ಕಾನೂನುಗಳನ್ನು ಕಿತ್ಕೊಂಡು ಒಂದು 3-4 ಕಾನೂನುಗಳಿಗೆ ರಿಸ್ಟ್ರಿಕ್ಟ್ ಮಾಡಿ ಚಳುವಳಿಯನ್ನೇ ಮಾಡಬಾರ್ದು ಅನ್ನುವಂಥದ್ದನ್ನು ಅವರು ಹೇಳಲಿಕ್ಕೆ ಏನು ಹೊರಟಿದಾರೋ ಕೇಂದ್ರ ಸರ್ಕಾರ, ಅದು ನಿಲ್ಲೋದಿಲ್ಲ ಅಷ್ಟು ಸುಲಭವಾಗಿ. ಕಾರ್ಮಿಕ ವರ್ಗ ಖಂಡಿತ ಅದನ್ನು ಬುಡುಮೇಲ್ ಮಾಡುತ್ತೆ, ಅದನ್ನು ಖಂಡಿತ ಗೆಲ್ಲುತ್ತೆ.
ನಮ್ಮ ಕಾನೂನುಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಟೊಂಕ ಕಟ್ಟಿ ಅವಿರತ ಶ್ರಮಿಸಿ ಆ ಗೆಲುವನ್ನು ಪಡೀಲಿಕ್ಕೆ ಮುಂದಿನ ದಿನಗಳಲ್ಲಿ ಆ ಹೋರಾಟವನ್ನು ಮಾಡ್ತೇವೆ ಎನ್ನುವಂಥದ್ದು. ಅದರ ಭಾಗವಾಗಿಯೇ 20ನೇ ತಾರೀಕು ಈ ತಿಂಗಳು ಅಖಿಲ ಭಾರತ ಮುಷ್ಕರ, ಕಾರ್ಮಿಕರ ಮುಷ್ಕರ ಇವತ್ತು ನಡೀತಾ ಇದೆ. ಈ ಕಾರ್ಮಿಕರ ಮುಷ್ಕರಕ್ಕೆ ಒಂದು ಕಡೆ ರೈತರು, ಇನ್ನೊಂದು ಕಡೆ ಕೃಷಿ ಕೂಲಿಕಾರರು. ಗ್ರಾಮೀಣ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೇವೆ, ಪಟ್ಟಣ ಪ್ರದೇಶದಲ್ಲಿ ನಮ್ಮ ಕಾರ್ಮಿಕರು ಹೋರಾಟ ಮಾಡ್ತಾರೆ. ಇಡೀ ಕೆಲಸವೇ ಸ್ಥಗಿತ ಆಗೋದ್ರ ಮೂಲಕ ಈ ದೇಶದ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವಂಥ ಒಂದು ದೊಡ್ಡ ಘಟನೆಯನ್ನು ನಾವೆಲ್ಲರೂ ಕಾಣುವ ಮತ್ತು ಯಶಸ್ವಿ ಮಾಡುವ ಅನ್ನುವಂಥ ಹೇಳಿ, ಆ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಮಿಕ ದಿನಾಚರಣೆ ನಡೀತಾ ಇರುವಂಥ ಅತ್ಯಂತ ಒಂದು ಸಂದರ್ಭೋಚಿತ ಮತ್ತು ಸಮಯೋಚಿತವಾಗಿರುವಂಥದ್ದು. ಇದರಿಂದ ಈ ಕಾರ್ಮಿಕ ದಿನಾಚರಣೆಗೆ ನಾವು ಶುಭಾಶಯಗಳನ್ನು ಹೇಳುವ, ಅದೇ ರೀತಿ ಒಂದು ಮುಂದಿನ ದಿನಗಳಲ್ಲಿ ಬರುವಂಥ ಹೋರಾಟವನ್ನು ವಿರೋಧಾತ್ಮಕವಾಗಿ ಹೋರಾಟ ಮಾಡಿ ನಮ್ಮ ಗೆಲುವಿಗಾಗಿ ಎಲ್ಲ ಶ್ರಮವನ್ನು ಹಾಕಿ ನಾವು ಟೊಂಕ ಕಟ್ಟಿ ನಿಲ್ಲುವ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.